ಕುಡ್ದಬ್ಬ ಅವ್ರಿಗೆ ಶುಭಾಶಯ ಹೇಳಬೇಕು ಅಂತೇಳಿ ಮೈಸೂರಿನಲ್ಲಿ ಸಂಜೆ ಇನ್ನೊಂದು ಕಾರ್ಯಕ್ರಮ ಇದೆ ನನಗೆ ಸೊ ಆ ಕಾರ್ಯಕ್ರಮಕ್ಕೆ ಬಂದಾಗ ನೇರ ಭೇಟಿಯಾಗಿ ಫೋನ್ ಮೇಲೆ ಭೇಟಿ ಮಾತಾಡ್ತಾಯಿದ್ವಿ ಇವತ್ತು ನೇರವಾಗಿ ಭೇಟಿಯಾಗಿ ಅವರಿಗೆ ಶುಭಾಶಯವನ್ನು ಹೇಳೋಗ್ಬೇಕು ಅಂಥೇಳಿ ಆ ದೃಷ್ಟಿ ಇಟ್ಕೊಂಡು ಬಂದೆ ಈಗ ಪೂಜೆ ಮುಗಿಸ್ಕೊಂಡು ಬರ್ತಾ ಇದಾರೆ ಮೀಟ್ ಮಾಡಿ ಹೋಗ್ತೀನಿ ಇನ್ನು ಇನ್ನು ಬಾಕಿದೆಲ್ಲ ನೆನ್ನೆನೆ ಹೇಳಿದೀನಿ ನಾನು ಈಗ ಜೆ ಡಿ ಎಸ್ನಿಂದ ನೋವು ಅವ್ರು ಒಬ್ಬರೇ ಅಲ್ಲ ಸುಮಾರೊಂದು ಹತ್ತು ಹನ್ನ ಹದಿಮೂರು ಜನ ಶಾಸಕರು ಮತ್ತು ಅನೇಕ ರಾಜ್ಯ ಮಟ್ಟದ ಜಿಲ್ಲೆಗಳಲ್ಲಿ ನಾಯಕರುಗಳು ಕೂಡ ನಾನು ಇವರು ಜೆ ಡಿ ಎಸ್ ಕುಮಾರಸ್ವಾಮಿ ಸರಿ ಆಗ್ತಾರೆ ಅನ್ನೋ ಒಂದು ಕಲ್ಪನೆ ಇತ್ತು ಚನ್ನಪಟ್ಟಣಕ್ಕೆ ನಿಲ್ಲಕ್ಕೆ ಹೋದಾಗಲೇ ಹೇಳಿದೆ ನಾನು ನಾನಿದ್ದಾಗ ಇಪ್ಪತ್ತು ಸಾವಿರ ಗೆದ್ರಿ ನೀವು ಬರೀ ನಾಲ್ಕು ಕೋಟಿ ಖರ್ಚು ಮಾಡಿ ಈ ಕೇಂದ್ರದ ಮಂತ್ರಿ ಬಿ ಜೆ ಪಿ ನೂರೈವತ್ತು ಕೋಟಿ ಖರ್ಚು ಮಾಡಿ ಇಪ್ಪತ್ತೈದು ಸಾವಿರಕ್ಕೆ ಸೋತ್ರಿ ಇವದವರೆಗೂ ನೀವು ರಿಯಾಕ್ಷನ್ ಕೊಟ್ಟಿಲ್ಲ ಪಾಪ ನಿಖಿಲ್ನ ಕೈಯಲ್ಲೇ ಹೇಳಿಸಿದ್ದಾರೆ ಬೆಳೆಯೋ ಹುಡುಗ ಇವರು ಹಾಳಾದರು ಅವರಿಗೂ ಹಾಳು ಮಾಡಿದರು ಅದಕ್ಕೆ ಅವ್ರಿಗೆ ಇನ್ನೂ ಅವಕಾಶ ಇದೆ ನೀವು ಪಾರ್ಟಿಯಲ್ಲಿ ಪ್ರಜಾಪ್ರಭುತ್ವ ತಂದು ಫ್ಯಾಮಿಲಿ ಹಿಂಕೊಂಡು ಮಾಡ್ಕೊಳ್ಲಾರ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸವ ಬಸವಣ್ಣನವರ ಸಿದ್ಧಾಂತದ ಮೇಲೆ ಕೆಂಪೇಗೌಡರ ಸಿದ್ಧಾಂತದ ಮೇಲೆ ರಾಷ್ಟ್ರಕವಿ ಪುಟ್ಟಪ್ಪನವ್ರ ಸಿದ್ಧಾಂತದ ಮೇಲೆ ಏನು ಅವರ ನಿಮ್ಮ ತಂದೆಯವರಿದ್ದರು ಆವಾಗ ಆ ಸಿದ್ಧಾಂತಕ್ಕೆ ನೀವು ಮರಳು ಬರೋದಾದರೆ ಕರ್ನಾಟಕದ ಜನ ನಿಮ್ಮನ್ನು ಮತ್ತೊಂದು ಸಲ ಕ್ಷಮಿಸ್ಯಾರು ಅನ್ನೋ ಭಾವನೆ ಇದೆ ಆದರೆ ನೀವು ಅದೇನು ಮಾಡ್ತೀರ ಮುಂದೆ ಗೊತ್ತಿಲ್ಲ ಆದರೆ ನಾವು ಕೂರಕ್ಕಾಗಲ್ಲ ಈಗ ಅನೇಕ ಜನ ಜನತಾದಳ ಶಾಸಕರು ನನ್ನ ಸಂಪರ್ಕದಲ್ಲಿದ್ದಾರೆ ಸೊ ಮುಂದೆ ನಾವೊಂದು ಹೆಜ್ಜೆಯನ್ನು ಇಡಲೇಬೇಕಾಗತ್ತೆ ಈ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಶಕ್ತಿಯನ್ನು ಮೂರನೇ ಶಕ್ತಿ ಹೆಂಗೂ ಇವರು ಬಿ ಜೆ ಪಿ ಮದುವೆಯಾಗಿ ಇವ್ರ ಪರಿಸ್ಥಿತಿ ಅಲ್ಲಲ್ ಆಗಿದೆ ಈಗ ಕೇವಲ ಎರಡು ಸೀಟಿಗಾಗಿ ಒಂದು ದೊಡ್ಡ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಕರ್ನಾಟಕಕ್ಕೆ ಒಂದು ಕೀರ್ತಿಯನ್ನು ಅವತ್ತು ತಂದು ಕೊಟ್ಟಿದ್ದು ಅಂಥ ಒಂದು ವ್ಯಕ್ತಿತ್ವವನ್ನು ಸೋಪ್ ನೀರಲ್ಲಿ ಹಾಕಿ ತೊಳ್ದಂಗೆ ತೊಳೆದು ಬಿಟ್ರು ಅವರು ಸೊ ಹಾಗಾಗಿ ನಮಗೂ ನೋವಿದೆ ದೇವೇಗೌಡರಿಗೆ ಈ ವಯಸ್ಸಿನಲ್ಲಿ ಆಗಬಾರ್ದಾಗಿತ್ತು ಆದರೆ ಮಕ್ಕಳ ಕಡೆಯಿಂದ ಈ ಥರ ಆಗಿದೆ ಇನ್ನೇನು ಅವರಿಗೆ ಪಾಪ ಅವರು ನಿಶಕ್ತರು ಸ್ವಂತ ಅತ್ತಿ ತೀರ್ಮಾನ ತಗೊಳ್ತಕ್ಕಂಥ ಶಕ್ತಿ ಅವರಿಗಿಲ್ಲ ಕುಮಾರಸ್ವಾಮಿ ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡಿದ್ದಾರೆ ಸೊ ಅವರು ಕೂಡ ನ್ಯೂಸ್ಗಳಲ್ಲ ನಾನು ಕೇಳಿದ್ದಾರೆ ನೋಡಿದ್ದಾರೆ ಅವರೇನಾದರೂ ಈ ವಯಸ್ಸಿನಲ್ಲಿ ಒಂದು ತೀರ್ಮಾನ ಹೌದು ನಾನು ಮಾಡಿದ ತಪ್ಪಾಯಿತು ತಪ್ಪು ತೀರ್ಮಾನ ತಗೊಂಡೆ ಅಂಥೇಳಿ ಸರಿ ತೀರ್ಮಾನ ತಗೊಳ್ಳೋದಾದರೆ ನಾವೆಲ್ಲರೂ ಚರ್ಚೆ ಮಾಡ್ಬೋದು ಇವತ್ತು ಜಿ ಟಿ ದೇವೇಗೌಡರಿಗೆ ನಾನೇ ದೇವೇಗೌಡ್ರನ್ನ ಕರ್ಕೊಂಬಂದು ಅವ್ರ ಮನೆಗೆ ಬಂದು ನೀವು ನಮ್ಮ ಜೊತೆಯಲ್ಲೇ ಬರಬೇಕು ಅಂಥೇಳಿ ಅವರನ್ನು ಸೇರಿಸಿ ಅವರಿಗೆ ಕಮಿಟಿ ಅಧ್ಯಕ್ಷರನ್ನಾಗಿ ನಾನೇ ಮಾಡಿದ್ದು ಅವರು ತಾನು ಗೆದ್ದಿದ್ದಲ್ಲ ಪಕ್ಕದಲ್ಲಿ ಹುಣಸ್ರನ್ನು ಕೂಡ ಗೆಲ್ಲಿಸ್ಕೊಂಡ್ರು ಈಗ ಅವ್ರಿಗೇನು ಹೇಳಂಗಿಲ್ಲ ಕೇಳಂಗಿಲ್ಲ ಏಕಾಏಕಿ ಏಕ ವ್ಯಕ್ತಿಯ ತೀರ್ಮಾನ ತಗೊಳ್ತಿರೋದ್ರಿಂದ ಅವರು ಕೂಡ ಬೇಸರಾಗಿದ್ದಾರೆ ಈ ಮುಂದೆ ನಾನು ಜಿ ಟಿ ದೇವೇಗೌಡರು ಮತ್ತು ಇನ್ನು ಅನೇಕ ಜನ ಶಾಸಕರಿದ್ದೇವೆ ಕೂತ್ ನಾವು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ ಅಲ್ಲ ಸ್ವಂತ ನೆಲ ಈ ಮನೆಗೆ ಹೆಂಗೋ ಬೆಂಕಿ ಬಿದ್ದಿದೆ ಈಗ ಈ ಮನೆ ಜೆ ಡಿ ಎಸ್ ಇಲ್ಲ ಅಂತ ಆಯ್ತು ಗೊತ್ತಾಗ್ಬಿಡ್ತಲ್ಲ ಈ ಚನ್ನಪಟ್ಟಣ ಮಂಡ್ಯ ಮೈಸೂರಿನಾಗೆ ಜೆ ಡಿ ಎಸ್ ಇಲ್ಲ ಅಂದರೆ ಇನ್ನೇನು ಬಿಜಾಪುರದಲ್ಲಿ ಇವ್ರಿಗೇನಾದ್ರೂ ಸಿಕ್ಕಿತ್ತೆ ಗುಲ್ಬರ್ಗದಲ್ಲಿ ಸಿಕ್ಕೇ ಇವೆರಡು ಜಿಲ್ಲೆಯಲ್ಲೇ ಇವರು ಇವತ್ತು ಇವ್ರ ಪರಿಸ್ಥಿತಿ ಚಿಂತಾಜನಕವಾಗಿದೆ ಅದು ಇಷ್ಟು ದೊಡ್ಡ ಪ್ರಮಾಣದ ಸೋಲು ಆಮೇಲೆ ಅವರು ಒಂದು ಜಾತಿ ಅವ್ರ ಕಂತೇಳಿ ಪಾಪ ಅವ್ರ ಮಗನ ಕೈಯಲ್ಲಿ ಹೇಳಿಸಿದ್ದಾರೆ ಇಪ್ಪತ್ತು ಸಾವಿರ ಸಾವಿರ ಬಿಟ್ಟರೆ ಏನು ಬಾಕಿ ಎಂಬತ್ತೈದು ಸಾವಿರ ಓಟು ಯು ಜಿಕ್ಕೆ ಬಂದಿರೋದು ಯಾವ ಜಾತಿ ಓಟದು ಯಾವ ಜಾತಿ ಓಟು ಒಕ್ಲಿಗರು ಓಟ್ ಅದ್ರಲ್ಲಿ ಬರ್ಲಿಲ್ವಾ ಒಕ್ಲಿಗರೇ ನಮ್ಮನ್ನು ಓಟ್ ಹಾಕಿಲ್ಲ ಅಂತ ಹೇಳಕ್ಕೆ ನಿಮಗೆ ನಾಚಿಕೆ ಆಗತ್ತಾ ರಾಮನಗರದಲ್ಲಿ ನಿಖಿಲ್ರವ್ರೆ ನಿಮಗೆ ಇಪ್ಪತ್ತು ಸಾವಿರ ಜನ ಒಕ್ಲಿಗರು ಓಟ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ